ಇಂದು ಚಿಕ್ಕಮಗಳೂರು ಜಿಲ್ಲಾಡಳಿತದಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ 68ನೇ ಪುಣ್ಯ ಸ್ಮರಣೆಯನ್ನ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ನೆರವೇರಿಸಲಾಯಿತು. ಗಣ್ಯರಿಂದ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪಮಾಲೆ ಅರ್ಪಿಸಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ್ರು. ನಂತರ ಮಾತನಾಡಿದ ಗಣ್ಯರು, ಅಂಬೇಡ್ಕರ್ ಅವರ ಆದರ್ಶಗಳನ್ನು ನಾಗರಿಕ ಸಮಾಜದಲ್ಲಿ ರೂಢಿಸಿಕೊಂಡು ಸದೃಢ ದೇಶ ಕಟ್ಟುವ ನಿಟ್ಟಿನಲ್ಲಿ ಹೆಜ್ಜೆ ಹಾಕಬೇಕೆಂಬ ಆಶಯ ವ್ಯಕ್ತಪಡಿಸಿದರು.
ಏನಾದ್ರು ಇವತ್ತು ಈ ನಮ್ಮ ದೇಶದಲ್ಲಿ ಹಲವಾರು ಜನ ಮಹಾಪುರುಷರು ಹುಟ್ಟದಲೇ ಇದ್ದಿದ್ರೆ ನಮ್ಮ ದೇಶದ ಪರಿಸ್ಥಿತಿ ಹೇಗಾಗ್ತಾ ಇತ್ತು, ನಮ್ಮ ಭರತ ಖಂಡದ ಪರಿಸ್ಥಿತಿ ಹೇಗಾಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಅದೆಲ್ಲದರಲ್ಲೂ ಆ ಎಲ್ಲ ಮಹಾಪುರುಷರಲ್ಲೂ ಡಾಕ್ಟರ್ BR Ambedkar ಅಂತ ಒಬ್ಬರು ಮಹಾಪುರುಷರು ನಮ್ಮ ದೇಶದಲ್ಲಿ ಹುಟ್ಟಿ ಅವರು ಸಂವಿಧಾನ ರಚನೆ ಮಾಡದೇ ಇದ್ರೆ ಇವತ್ತು ನಾವು ನೀವು ಯಾರು ಇಲ್ಲಿ ಈ ರೀತಿ ನಿಲ್ಲೋದಕ್ಕೆ ಆಗ್ತಾ ಇರ್ಲಿಲ್ಲ. ಬಹುಶಃ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಮತದಾನದ ಹಕ್ಕನ್ನ ಏನಾದ್ರು ಕೊಟ್ಟಿದ್ರೆ ಅದು ಡಾಕ್ಟರ್ BR Ambedkar ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಏನು ಈ ಮಹಾಪುರುಷರು ಹಾಕೊಟ್ಟಿರ್ತಕ್ಕಂಥ ಹೆಜ್ಜೆನಲ್ಲಿ ನಾವು ಸದಾ ನಡಿಬೇಕು. ಇಂಥ ಮಹಾಪುರುಷರನ್ನ ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಮಾಡಿದ್ರೆ ಅವರು ಇಡೀ ನಮ್ಮ ದೇಶ ಪ್ರಪಂಚಕ್ಕೆ ಸೀಮಿತವಾಗಿರ್ತಕ್ಕಂಥವ್ರು. ಏಕೆಂದ್ರೆ ಲಂಡನ್ನಲ್ಲಿ ಅವರು ಓದಿದ ಕಾಲೇಜನ್ನ ಇವತ್ತು ನೆನಪಿಗೋಸ್ಕರ ಲಂಡನ್ನಲ್ಲಿ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ 4 ಭಾಗದಲ್ಲಿ ಅವರ ನೆನಪಿಗೋಸ್ಕರ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಪರಿನಿರ್ವಾಣ ದಿನಾಚರಣೆ ದಿವಸ ಏನು ಡಾಕ್ಟರ್ BR Ambedkar ಅವರ ಒಂದು ನೆನಪಿನಲ್ಲಿ ಸಂವಿಧಾನ ನಮ್ಮ ದೇಶದಲ್ಲಿ ರಚನೆ ಆಗಿದೆ. ಅದಕ್ಕೆ ಎಲ್ಲರೂ ಒಂದು ಅವರ ವಿಚಾರಧಾರೆಗಳನ್ನು ಅಳವಡಿಸ್ಕೊಬೇಕು ಅಂತ.
ಸುಭದ್ರವಾಗಿಡೋದಕ್ಕೆ ಸಂವಿಧಾನದ ಮೂಲಕ ಒಂದು ನಮ್ಮೆಲ್ಲರನ್ನೂ ಜೋಡಿಸುವಂಥ ಕೆಲಸ ಮಾಡಿದ್ರು. ಸಂವಿಧಾನದ ಮೂಲಕ ಸಮಾನತೆಯ ತತ್ವವನ್ನು ಸಾರುವಂಥ ಕೆಲಸ ಮಾಡಿದ್ರು. ಡಾಕ್ಟರ್ BR Ambedkar ಅವರ ಚಿಂತನೆಗಳು, ಅದು ಆರ್ಥಿಕ ಚಿಂತನೆ ಇರ್ಬೋದು, ರಾಜಕೀಯ ಚಿಂತನೆ ಇರ್ಬೋದು, ಸಾಮಾಜಿಕ ಚಿಂತನೆಗಳಿರ್ಬೋದು, ಅವೆಲ್ಲವೂ ಕೂಡ ರಾಷ್ಟ್ರವನ್ನು ಬಲಗೊಳಿಸುವ ಚಿಂತನೆಗಳಾಗಿದ್ದು, ರಾಷ್ಟ್ರವನ್ನು ಕಾಡುವ ದೌರ್ಬಲ್ಯಗಳನ್ನು ದೂರಗೊಳಿಸ್ತಕ್ಕಂಥ ಚಿಂತನೆಗಳಾಗಿದ್ದು, ಆ ಚಿಂತನೆಗಳನ್ನು ನಾವೆಲ್ಲರೂ ನಮ್ಮ ಬದುಕಿನಲ್ಲೇ ಅಳವಡಿಸ್ಕೊಂಡ್ರೆ ಅದು ಸ್ವಾಭಾವಿಕವಾಗಿಯೇ ರಾಷ್ಟ್ರಕ್ಕೆ ಬಲ ಕೊಡುವ ಸಂಗತಿಯನ್ನು ಇನ್ನಷ್ಟು ಹೆಚ್ಚು ಶಕ್ತಿಯುತವಾಗಿ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಪ್ರತಿಯೊಂದು ವಿಚಾರ, ಅದು ರುಪಿ ಪ್ರಾಬ್ಲಮ್ ಇರ್ಬೋದು, ಆರ್ಥಿಕ ಚಿಂತನೆಗೆ ಸಂಬಂಧಪಟ್ಟಂತೆ the rupee problem ಅನ್ನೋದ್ರೊಳಗೆ ವಿಶ್ಲೇಷಣೆ ಮಾಡ್ತಾರೆ. ಹೇಗೆ ಹೇಗೆ ಯಾವ್ಯಾವ ಸಂದರ್ಭಗಳಲ್ಲಿ ಯಾವ್ಯಾವ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ವಿಶ್ಲೇಷಣೆ ಮಾಡ್ತಾರೆ. ಹೀಗೆ ಪ್ರತಿಯೊಂದು ವಿಷಯದಲ್ಲೂ ಥಾಟ್ಸ್ ಆಫ್ ಪಾಕಿಸ್ತಾನ್ನಲ್ಲಿ ಇಸ್ಲಾಂ ಕುರಿತಂತೆ ಅವರೊಂದು ವಿಶ್ಲೇಷಣೆಯನ್ನು, ವಿವರವಾಗಿ ವಿಶ್ಲೇಷಣೆಯನ್ನು ಮಾಡ್ತಾರೆ. ಹಾಗೆ ಜಾತೀಯತೆ ಸಂಬಂಧಿಸಿದಂತೆ ಅದನ್ನು ಕೂಡ ವಿವರ ವಿವರವಾಗಿ ವಿಶ್ಲೇಷಣೆ ಮಾಡಿ ಜಡ್ಡುಗಟ್ಟಿದ ಸಮಾಜ ವ್ಯವಸ್ಥೆಯನ್ನು ಸರಿ ಮಾಡುವಂಥದ್ರ ಕಡೆಗೆ ಎಚ್ಚರದಿಂದ ಹೇಳ್ತಾರೆ. ಪ್ರತಿಯೊಂದು ನಡೆ ಮತ್ತು ನುಡಿ ಒಂದು ಪ್ರತಿಯೊಂದು ಕೂಡ ಅದು ಬಹಳ ನಾವೆಲ್ಲರೂ ಗಮನಿಸಬೇಕಾಗಿರುವಂಥ ಸಂಗತಿ. ಇವತ್ತು ಅಂಬೇಡ್ಕರ್ ಅವರು ಕಾಯವಾಗಿ ಇಲ್ಲದೆ ಇರ್ಬೋದು, ಆದರೆ ಒಂದು ತತ್ವವಾಗಿ ಜ್ಯೋತಿಯಾಗಿ ಎಲ್ಲರೊಳಗೂ ಇದ್ದಾರೆ ಅನ್ನೋದಕ್ಕೆ ಇವತ್ತು ಪ್ರತಿಯೊಂದು ಸಂದರ್ಭದಲ್ಲೂ ಅವ್ರನ್ನ ನಾವೆಲ್ಲರೂ ಸ್ಮರಿಸ್ತಾ ಇರ್ತಕ್ಕಂಥದ್ದೇ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲ ಮಾನ್ಯರು ತಿಳಿಸಿರುವ ಹಾಗೆ ಇವತ್ತಿನ ಈ ದಿನಾಚರಣೆ ಅರ್ಥಬದ್ಧವಾಗಿರಬೇಕು ಅಂತ ಹೇಳಿದ್ರೆ ಬಹುಶಃ ನಮ್ಮ ಸಂವಿಧಾನವನ್ನು ಪ್ರತಿಯೊಬ್ಬರು ಪ್ರತಿನಿತ್ಯ ರೂಢಿಸ್ಕೊಂಡು ರೂಪಿಸ್ಕೊಂಡು ಬಂದರೆ ಮಾತ್ರ ಇದು ಸಾಧ್ಯ ಆಗ್ತದೆ. ಅಲ್ಲದೆ ಇದಕ್ಕೆ ಗೌರವ ಸಲ್ಲಿಸಬೇಕು ಅಂದರೆ ಸಹಿತ ಈ ಸಂವಿಧಾನದ ಅಡಿಯಲ್ಲಿ ಏನು ವಿಶ್ಲೇಷಣೆ ಮಾಡಲಾಗಿದೆ ಅದೇ ರೀತಿ ನಡೆದುಕೊಂಡು ಬಂದರೆ ಎಲ್ಲರೂ ಸೌಹಾರ್ದಯುತವಾಗಿ ಆಗಿ ಬಾಂಧವ್ಯದಲ್ಲಿ ನೆಲೆಸಿದರೆ ಮಾತ್ರ ನಮ್ಮ ಭಾರತ ಒಂದು ಅತ್ಯುನ್ನತ ದೇಶ ಅಂತ ನಾವು ಆಗಲೇ ಈಗ ದಾಪುಗಾಲು ಮುಂದೆ ಇಟ್ಟಿದ್ದೀವಿ. ಪ್ರಪ್ರಥಮ ದೇಶ ಅಂತ ಸಹಿತ ಇದನ್ನು ನಾವು ಮಾಡಲಿಕ್ಕೆ ಅವರಾಗಲೇ ಇದರಲ್ಲಿ ಒಂದು ಫೌಂಡೇಶನ್ನ ಹಾಕ್ಕೊಟ್ಟಿದ್ದಾರೆ. ಆ ದಾರಿಯಲ್ಲಿ ನಾವೆಲ್ಲರೂ ನಡಿದ್ರೆ ಬಹುಶಃ ಇದನ್ನು ಬರೀ ಒಂದು ದಿನ ಅಂತ ನಾವು ಸ್ಮರಣೆ ಮಾಡದೆ, ಯಾಕಂದರೆ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ನ ಓದ್ತಾನೆ ಇರ್ತೀವಿ. ಸಾರ್ವಜನಿಕರು ಸಹಿತ ಇದನ್ನು ಮರೀದೆ ತಮ್ಮ ದಿನನಿತ್ಯ ಜೀವನದಲ್ಲಿ ಕೊಡುಗೆ ಅವ್ರು ಏನು ನೀಡಿದ್ದಾರೆ ಅಂತ ಸ್ಮರಿಸ್ತಾ ಬೆಳೆದು ಬಂದರೆ ಬಹುಶಃ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ.
ಮಹಾಪುರುಷರ ಪರಿನಿರ್ವಾಣವನ್ನ ಮೌನಾಚರಣೆ ಮಾಡುವುದರ ಮೂಲಕ ಗೌರವಿಸಲಾಯಿತು.
Suddi 18 ಸದಾ ನಿಮ್ಮೊಂದಿಗೆ.